ಬಾ, ಬ್ರೇಕ್ಫಾಸ್ಟ್ ಮಾಡುವ ಬಾ. ಬಿಡು ನಾಯಿಯನ್ನು. Good morning Jenny. Jenny Jenny Jenny.
ಗುಜ್ಜಿ ಗುಜ್ಜಿ.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮುಟ್ಲಿ.
ಇಡ್ಲಿ ಯಾವಾಗಲೂ ಹಾಂ ಮುಟ್ಲಿ ಯಾವಾಗಲೂ.
ಮುಟ್ಲಿ ಜೊತೆ
ಇಡ್ಲಿ ಜೊತೆ ನೋಡಿ ಎಷ್ಟು ಇದಾಗಿದೆ ಚಟ್ನಿ, ಇದು ಬಟಾಣಿ ಉಂಟು. ಎಲ್ಲರಿ ಎಲ್ಲರಿಗೆ ಎರಡೆರಡು ಬಟಾಣಿ.
ತುಂಬ ತುಂಬ ಉಂಟು ಇವತ್ತು. ನೀವೆಂತ ಮಾಡ್ತೀರಾ? ಚಟ್ನಿಯಾ?
ಸುನೀತಾ, ಕೇಳು, ಅಲ್ಲಿ ಮಟನ್ ಸಾರು ಉಂಟಲ್ಲ ಖಾಲಿ, ಅದರಲ್ಲಿ ತಿಂತೀರಾ?
ಮಟನ್ ಸಾರು ಬೇಡ.
ಓಕೆ, ಇದು ಚಟ್ನಿ
ಇಡ್ಲಿ ಮತ್ತು ಚಟ್ನಿ ರೆಡಿ ಆಯಿತು, ಈಗ ತಿನ್ನೋದು.
ಹೇಗೆ ಉಂಟು?
ಇಡ್ಲಿ ಹಂಗೆ ಚಟ್ನಿ ಹೆಂಗೆ ಉಂಟು.
ಹಾಗೇನೆ ಉಂಟಾ?
ಹ್ಞೂ.
ಏನೋ ಬಿತ್ತು ಪ್ಲೇಟಿಗೆ.
ಹಾಂ, ಇದೆಲ್ಲಿಂದ ಬಂತು? ಯಾರಿಲ್ಲ ಇಲ್ಲಿ.
ಅದು ಜಾದು.
ಹಾಯ್ ಎಲ್ಲರಿಗೂ. ತುಂಬ ಬಿಸಿಲಿಗೆ ಓಡಾಡೋದ್ರಿಂದ ಹಾಗೂ ತುಂಬ ಸೆಕೆ ಇವಾಗ, ಹಾಗಾಗಿ ಮುಖ ಫುಲ್ಲು ಡಲ್ ಆಗಿದೆ. ಹಾಗೂ ಇವತ್ತು ಸ್ಕಿನ್ ಕೇರ್ ರುಟೀನ್ ನಾನು ಮಾಡಲೇಬೇಕು. ಹಾಗೆ ನೀವು ನೋಡ್ಬೋದು ಹತ್ತಿರದಿಂದ ನಾನು ಇವಾಗ ನನ್ನ ಸ್ಕಿನ್ ನಿಮಗೆ ತೋರಿಸ್ತೀನಿ. ಎಷ್ಟು ಸ್ಕಿನ್ ಮೇಲೆ ಸಣ್ಣ ಸಣ್ಣ ನೋಡಿದ್ರಲ್ಲ, ಮುಖಕ್ಕೆಲ್ಲ ಫುಲ್ಲು ಇದೇ ರೀತಿ ಬಿದ್ದಿದೆ. ಫುಲ್ಲು ಟೆನ್ಷನ್ ಆಗುತ್ತೆ ಮುಖ ಹಾಳಾಗಿದ್ರೆ. ನೋಡಿದ್ರಲ್ಲ, ಫುಲ್ಲು ಸ್ಕಿನ್ ಡಲ್ ಆಗಿ ಹೋಗಿದೆ. ಆದರೆ ನಾರ್ಮಲ್ ಆಗಿ ನಾನು ಸ್ಕಿನ್ ಕೇರ್ ಮಾಡುವಾಗ ಯಾವ ರೀತಿ ಮಾಡ್ತಿದ್ದೆ ನಿಮಗೆ ಗೊತ್ತುಂಟು. ಹೆಚ್ಚಾಗಿ ನನ್ನ ಸ್ಕಿನ್ ರುಟೀನಲ್ಲಿ ನಾನು ಸಿರಮನ್ನು ಯೂಸ್ ಮಾಡ್ತೀನಿ. ಇಲ್ಲಿ ನಾನು ಫೇಸ್ ಸಿರಮ್ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಅದನ್ನು ಹಾಕಿ ಚೆನ್ನಾಗಿ ಮಾಯಿಶ್ಚರ್ ಮಾಡ್ತಾ ಇದ್ದೀನಿ ನನ್ನ ಸ್ಕಿನ್ನನ್ನು. ನೆಕ್ಸ್ಟ್ ನಾನು ಹಾಕ್ತಾ ಇದ್ದೀನಿ ಇಲ್ಲಿ ಕ್ಲೆನ್ಸಿಂಗ್ ಅಥವಾ ಸ್ಕ್ರಬ್ ಯಾವುದು ಕೂಡ ನೀವಿಲ್ಲಿ ಯೂಸ್ ಮಾಡ್ಬೋದು, ಅದನ್ನು ನಾನು ಹಾಕ್ತಾ ಇದ್ದೆ. ಅದಾದಮೇಲೆ ನೆಕ್ಸ್ಟ್ ನಾನು ಹಾಕ್ತಾ ಇದ್ದೆ ಫೇಸ್ ವಾಶ್. ಒಳ್ಳೆ ರೀತಿ ಫೇಸ್ ವಾಶ್ ಮಾಡಿ ಆಮೇಲೆ ತೊಳೆದು ನೆಕ್ಸ್ಟ್ ಲಾಸ್ಟಿಗೆ ನಾನು ಮಲಗಲಿಕ್ಕೆ ಹೋಗುವಾಗ ಯಾವುದಾದ್ರೂ ನೈಟ್ ಕ್ರೀಮ್ ಅಥವಾ ಮಾಯಿಶ್ಚರೈಸರ್ ಹಾಕಿ ಚೆನ್ನಾಗಿ ನನ್ನ ಸ್ಕಿನ್ನನ್ನು ಮಾಯಿಶ್ಚರ್ ಮಾಡಿ ಆಮೇಲೆ ಮಲಗ್ತಿದ್ದೆ.
ಇಷ್ಟು ನನ್ನ ಸ್ಕಿನ್ ರುಟೀನ್ ನಾನು ಮಾಡ್ತಾ ಇದ್ದೆ.
ಓಕೆ, ನೋಡಿದ್ರಲ್ಲ ಎಷ್ಟೆಲ್ಲ ನಾನು ಮಾಡ್ತಿದ್ದೆ. ಆದರೆ ಈವಾಗ ನನ್ನ ಹತ್ರ ಅಷ್ಟು ಟೈಮ್ ಕೂಡ ಇಲ್ಲ, ಹಾಗೂ ನನ್ನ ಹತ್ರ ಒಂದು ಹೊಸ ಪ್ರಾಡಕ್ಟ್ ಕೂಡ ಬಂದಿದೆ. ಎಲ್ಲ ರುಟೀನ್ ನಾನು ಮಾಡಲೇಬೇಕಂತ ಇಲ್ಲ. ಸಿಂಪಲ್ ಆಗಿ ನೈಟಲ್ಲಿ ನಾನು ಈ ಕ್ರೀಮನ್ನು ಹಾಕಿ ಮಲಗಿದರೆ ಬೆಳಗ್ಗೆ ಏಳುವಾಗ ನನ್ನ ಸ್ಕಿನ್ ವಾವ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಅದನ್ನು ತೋರಿಸ್ತೀನಿ. ಇದಕ್ಕಿಂತ ಮೊದಲು ಕೂಡ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡಿದ್ದೀನಿ, ಇವಾಗ ಮತ್ತೊಮ್ಮೆ ತೋರಿಸ್ತೀನಿ. ಸ್ವಲ್ಪ ಸ್ಕಿನ್ ಚೆನ್ನಾಗಿ ಬರುವಾಗ ನಾನೇನು ಮಾಡೋದು, ಸ್ಕಿಪ್ ಮಾಡಿಬಿಡ್ತೀನಿ. ಟೈಮ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳಿ. ಆವಾಗ ಮತ್ತೊಮ್ಮೆ ಸ್ಕಿನ್ ಮೇಲೆ ನೋಡಿ ಇಂಥ ಎಲ್ಲ ಕಾಣ್ತಾ ಇರುತ್ತೆ, ಡಲ್ನೆಸ್ ಅದು ಇದು ಎಲ್ಲ ಬರುತ್ತೆ, ಬ್ರೈಟ್ನೆಸ್ ಎಲ್ಲ ಹೋಗುತ್ತೆ, ಸ್ಕಿನ್ ಟ್ಯಾನ್ ಆದಂಗೆ ಕಾಣುತ್ತೆ. ಹಾಗಾಗಿ ಹಾಗೆ ಆಗುವಾಗ ಮತ್ತೊಮ್ಮೆ ನಾವು ಅದನ್ನೇ ಫಾಲೋ ಮಾಡೋದು. ಹಾಗೆ ನಾನು ಹೇಳೋದು, ಯಾವಾಗಲೂ ನಾವು ಸ್ಕಿನ್ ಕೇರ್ ರುಟೀನ್ ಮಾಡ್ತಾನೆ ಇರಬೇಕು. ಮಧ್ಯದಲ್ಲಿ ಬಿಡುವುದು, ಆಮೇಲೆ ಹಾಗೆ ಆಗೋದು ಹೀಗೆ ಆಗೋದು, ಆ ರೀತಿ ಮಾಡಬಾರ್ದಂತ ಹೇಳಿ. ಹಾಗಾಗಿ ನಾನಿವತ್ತು ತೋರಿಸ್ತಾ ಇದ್ದೀನಿ ನನ್ನ ಹತ್ರ ಇರುವಂಥ De Tan Glow night cream ubtan. ಇದೇನು ಮಾಡುತ್ತೆ, ನಿಮ್ಮ ಸ್ಕಿನ್ ಟ್ಯಾನ್ ಆಗಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದು ನಿಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಹೊಳಪನ್ನು ಕೊಡುತ್ತೆ, ಗ್ಲೋ ಆಗಿ ಕಾಣುತ್ತೆ ನಿಮ್ಮ ಸ್ಕಿನ್.
ಇದರ ಟೆಕ್ಸ್ಚರ್ ನೀವು ನೋಡ್ಬೋದು, ಲೈಟ್ ವೆಯ್ಟ್ ಆಗಿ ಯಾವ ರೀತಿ ಇದೆ ಅಂತ ಹೇಳಿ.
ಬಿಫೋರ್ ನೀವು ನನ್ನ ಸ್ಕಿನ್ನನ್ನು ನೋಡಿದ್ರಲ್ಲ, ಅಷ್ಟೊಂದು ಡಲ್ ಆಗಿತ್ತು. ಆದರೆ ಆಫ್ಟರ್ ಇದರ ಯೂಸ್ ಮೇಲೆ ನಾನು ತೋರಿಸ್ತೀನಿ ನಿಮಗೆ. ಇವಾಗ ಫಸ್ಟ್ಗೆ ಇದನ್ನು ನಾವು ಹಾಕೋಣ.
ಇವರ ಸ್ಕಿನ್ ಕೇರ್ ರುಟೀನನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ಸೆವೆನ್ ಡೇಸಲ್ಲೇ ಟ್ಯಾನ್ ರಿಡಕ್ಷನ್ ಆಗುತ್ತೆ. ನಿಮ್ಮ ಸ್ಕಿನ್ನನ್ನು ನರ್ಚರ್ ಮಾಡಿ ಯೂತ್ಫುಲ್ ರೇಡಿಯನ್ಸ್ ಪ್ರಮೋಟ್ ಮಾಡುತ್ತೆ, ಸ್ಕಿನ್ ಡಿಟಾಕ್ಸಿಫೈ ಮಾಡುತ್ತೆ ಹಾಗೂ ನಿಮ್ಮ ಕಾಂಪ್ಲೆಕ್ಷನನ್ನು ರಿಫೈನ್ ಮಾಡುತ್ತೆ.
ನೈಂಟಿ ಫೋರ್ ಪರ್ಸೆಂಟ್ ವಾಲಂಟಿಯರಿಗೆ ಸೆವೆನ್ ಡೇಸಲ್ಲೇ ಟ್ಯಾನ್ ರಿಡಕ್ಷನ್ ಆಗಿದೆ.
ಇವಾಗ ಫುಲ್ ನನ್ನ ಮುಖಕ್ಕೆ ಹಾಕಿದ್ದೀನಿ, ಮಲಗ್ತೀನಿ. ಇನ್ನು ಎದ್ದು ನಾಳೆ ಬೆಳಿಗ್ಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ ಸ್ಕಿನ್. Good night. Good morning ಎಲ್ಲರಿಗೂ. ಓಕೆ, ನಾನು ಹೇಳಿದ್ದೆ ಬೆಳಿಗ್ಗೆ ಎದ್ದು ನಿಮಗೆ ನನ್ನ ಸ್ಕಿನ್ ತೋರಿಸ್ತೀನಿ ಅಂತ ಹೇಳಿ. ನೋಡಿ ಎಷ್ಟೊಂದು ಗ್ಲೋ ಆಗಿ ಕಾಣ್ತಾ ಉಂಟು ಹಾಗೂ ಎಷ್ಟು ಸಾಫ್ಟ್ ಆಗಿದೆ. ಆ ಶೈನ್ ನೋಡ್ಬೋದು ನೀವು ನನ್ನ ಮುಖದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸ್ಕಿನ್. ಡಿ ಟ್ಯಾನ್ ಎಲ್ಲ ಹೋಗುತ್ತೆ ಹಾಗೂ ನಾನು ಹೇಳಿದಾಗೆ ಒಳ್ಳೆ ಗ್ಲೋ ಕೊಡುತ್ತೆ ನಿಮ್ಮ ಮುಖಕ್ಕೆ. ಇಲ್ಲಿ ನಾನು ನಿಮಗೆ ಬಿಫೋರ್ ಹಾಗೂ ಆಫ್ಟರ್ ಎರಡು ಕೂಡ ಹಾಕಿದ್ದೀನಿ, ನೀವೇ ಡಿಫ್ರೆನ್ಸ್ ನೋಡ್ಬೋದು. ಈ ಪ್ರಾಡಕ್ಟ್ ಬೇಕಿದ್ದರೆ ನಾನು ನಿಮಗೆ ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತರಿಸ್ಬೋದು. ಓಕೆ, ಮುಂದೆ ಈಗ ಏನಾಗುತ್ತೆ ನೋಡೋಣ.
ಓಕೆ, ಇವತ್ತು ನಾವು ಈಗ ಮುಡಿಪುಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಅಮ್ಮ ನನಗೆ ಬೈತಾ ಇದ್ದಾರೆ, ಲೇಟ್ ವಿಡಿಯೋ ತೆಗಿ, ಈಗ ಕಾರ್ ಸೌಂಡ್ ಬರ್ತದೆ, ಇದು ಸೌಂಡ್ ಬರ್ತದೆ ಅಂತ. ಆದರೂ ಕೂಡ ನಾನು ತೆಗಿತಾ ಇದ್ದೀನಿ ವಿಡಿಯೋ. ಈಗ ಅವರಿಗೆ ತುಂಬ ಸಿಟ್ಟು ಬರ್ತದೆ, ಮತ್ತೆ ನನಗೆ ಬೀಳ್ತದೆ. ಆದರೂ ಕೂಡ ಭಯ.
ಇವರಿಗೆ ಯಾರೋ ಸನ್ಮಾನ ಮಾಡಿದ್ದಾರೆ. ಇವರು ಟೀಚರಲ್ಲಿ ಫಸ್ಟ್ ಟೀಚರ್ ಆಗಿ ಬಂದಿದ್ದಾರೆ. ಅದಕ್ಕೆ ಇವರಿಗೆ ಇದು ಶಾಲ್ ಹಾಕಿ ಸನ್ಮಾನ ಮಾಡಿದ್ದಾರೆ. ನೀವು ಯಾವುದು ಕ್ಲಾಸಿಗೆ ಹೋಗಿದ್ದು ಇಲ್ಲಿ ಹೇಳಿ ಬೇಗ ಬೇಗ. ಯಾರೋ ಬಂದಿದ್ದಾರೆ ನಮ್ಮ ಜೊತೆಗೆ, ಯಾರಂತ ಗೊತ್ತಿಲ್ಲ. ಬಿನ್ ಬುಲಾಯ್ ಮೆಹಮಾನ್. ಅಕ್ಕ ನಂಗೆ ಪಿಕ್ನಿಕ್ಕಿಗೆ ತಗೊಂಡು ಅಷ್ಟು ನೀರು ಕೊಟ್ಟಿದ್ದಾರೆ. ನೀರು ತಗೊಳ್ಳಿಕ್ಕೆ ಎರಡು ಎರಡು ಬಾಟಲ್ ನೀರಿದು ಇರುವಾಗ ಕೂಡ ಇದು ತಗೋ ಇದು ತಗೋ. ನಾವು ಮುಡಿಪುಗೆ ಹೋಗುದು, ಪಿಕ್ನಿಕ್ಕಿಗೆ ಅಲ್ಲ.
ಹಾಯ್ ಎಲ್ಲರಿಗೂ. ಓಕೆ, ಇವಾಗ ನಮ್ಮ ಮನೆ ಹತ್ರ ಬಂದು ಇಲ್ಲಿಂದ ಸೀದಾ ನಾವು ಇವಾಗ ಫರ್ನಿಚರ್ಗೆ ಹೋಗ್ತಾ ಇದ್ವಿ. ನಾವೊಂದು ಕಡೆ ಫರ್ನಿಚರ್ಗೆ ಹೋಗಿದ್ವಿ, ಮೆಟ್ರೋ ಅಂತ ಹೇಳಿ. ನಿಮಗೆ ಕೇರಳದ ಆಚೆ ಬರುತ್ತೆ, ಅಂದರೆ ಇಲ್ಲೇ ತಲಪಾಡಿ ಹತ್ರ ಬರುತ್ತೆ. ಅಲ್ಲಿ ನಾನು ಅವತ್ತು ವಿಚಾರಿಸಿದಾಗ ನಮಗೆ, ನಾನು ಹೇಳಿದೆ ನಿಮಗೆ, ಒಳ್ಳೆ ಒಳ್ಳೆ ಸೋಫಾ ಹಾಗೂ ರೀಸನೇಬಲ್ ಪ್ರೈಸಲ್ಲಿ ನಮಗೆ ಸಿಕ್ತು. ಹಾಗೆ ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಕೆಲವು ರಿಕ್ಲೈನರ್ಸ್ ಅದು ಇದು ತುಂಬ ಬೇಕಲ್ವ ನಮಗೆ. ಅದಕ್ಕಿಂತ ಮೊದಲು ನಾವು ಊಟ ಮಾಡಿರಲಿಲ್ಲ, ಹಾಗಾಗಿ ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿ ಅಲ್ಲಿಂದ ಇವಾಗ ಸೀದಾ ನಾವು ಫರ್ನಿಚರ್ಗೆ ಹೋಗ್ತೀವಿ. ನೋಡಿ, ಇದುವೇ ಅದು ಮೆಟ್ರೋ ಫರ್ನಿಚರ್ ವರ್ಲ್ಡ್ ಅಂತ ಹೇಳಿ. ಒಳಗೆ ಹೋಗೋ ಖುಷಿ ಆಯ್ತು ನಮಗೆ. ಎಲ್ಲದರ ಬಗ್ಗೆ ವಿಚಾರಿಸಿದೆವು. ಪ್ರೈಸ್ ಕೂಡ ತುಂಬ ಓವರಾಗಿ ಇರಲಿಲ್ಲ. ಹಾಗೂ ಎಲ್ಲವನ್ನು ಇವಾಗ ನೋಡ್ತಾ ಇದ್ದೀವಿ. ಹಾಗೂ ನಮಗೆ ಬೇಕಾದ ಹಾಗೆ ಕಸ್ಟಮೈಸ್ ಕೂಡ ಅವರು ಮಾಡಿಕೊಡ್ತಾರೆ. ನಮ್ಮ ಹತ್ರ ಟೈಮ್ ಕಮ್ಮಿ ಇರೋದ್ರಿಂದ ಆದರೂ ಮಾಡಿಕೊಡ್ತೀನಿ ಅಂತ ಹೇಳಿ ಒಪ್ಪಿದ್ರು. ಹಾಗೂ ಕೆಲವು ನನಗೆ ಡೈನಿಂಗ್ ಟೇಬಲ್ ಕೂಡ ಬೇಕಿತ್ತು, ಅದನ್ನು ಕೂಡ ಇವಾಗ ನಾನು ಇಲ್ಲೇ ಚೂಸ್ ಮಾಡ್ತಾ ಇದ್ದೀನಿ. ನಾನು ಅಂದರೆ ಒನಿಕ್ಸ್ ಮಾರ್ಬಲ್ ಅಂತ ನೋಡಿ, ಆ ರೀತಿಯ ಡೈನಿಂಗ್ ಟೇಬಲ್ ನೋಡ್ತಾ ಇದ್ದೀನಿ. ಹಾಗೂ ಇದು ತುಂಬ ಚೆನ್ನಾಗಿದೆ. ಹಾಗೆ ಇದನ್ನು ಫೈನಲ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ, ನೋಡಬೇಕಿನ್ನು ಏನಾಗುತ್ತೆ ಅಂತ ಹೇಳಿ. ಹಾಗೂ ಯಾವುದು ಫೈನಲ್ ಮಾಡ್ತೀನಿ, ಯಾವ ಫರ್ನಿಚರ್ ಬರುತ್ತೆ ಎಲ್ಲವನ್ನು ನಾನು ಮನೆಯಲ್ಲಿ ನಿಮಗೆ ಸೆಟ್ ಮಾಡುವಾಗ ಪ್ರತಿಯೊಂದರ ರೇಟಿಂದ ಹಿಡಿದು ಎಲ್ಲಿಂದ ತೊಗೊಂಡು ಬಂದೆ ಎಲ್ಲ ಡೀಟೇಲ್ಸ್ ನಾನು ಕೊಡ್ತೀನಿ. ನೀವು ಯಾವುದೇ ರೀತಿಯಲ್ಲಿ ಟೆನ್ಷನ್ ಪಡಬೇಕಂತಿಲ್ಲ, ಯಾಕೆಂದರೆ ಪ್ರತಿಯೊಂದು ಸಲ ನಾನು ಇನ್ನು ತೋರಿಸುವಾಗ ಎಲ್ಲರೂ ಕೇಳ್ತಾ ಇರ್ತಾರೆ. ಹಾಗೂ ಹಾಗಾಗಿ ಕೆಲವರಿಗೆ ತೊಗೊಳ್ಲಿಕ್ಕಿದ್ರೆ ನಿಮಗೆ ಕೂಡ ಐಡಿಯಾ ಬರುತ್ತಲ್ವ. ಹಾಗೆ ನಾನು ಖಂಡಿತ ಎಲ್ಲದರ ಪ್ರೈಸ್ ಡೀಟೇಲಿಂದ ಹಿಡಿದು ಎಲ್ಲವನ್ನು ಹೇಳ್ತೀನಿ.
ಫರ್ನಿಚರ್ ಸಿಗ್ತಾ?
ಇಲ್ಲ.
ಕ್ಯಾಶ್.
ಅಲ್ಲಿಂದ ನಾವೀಗ ಸೀದಾ ಎಟ್ ಹೋಮ್ಗೆ ಬಂದಿದ್ದೀವಿ. ಇಲ್ಲಿ ಕೂಡ ಎಲ್ಲ ಕಡೆ ಒಂದು ಒಂದೇ ಕಡೆ ನೋಡೋದಕ್ಕಿಂತ ಮೂರು ನಾಲ್ಕು ಕಡೆ ನೋಡಿದರೆ ನಮಗೆ ಗೊತ್ತಾಗೋದು. ಹಾಗೂ ಒಂದೊಂದು ಕಡೆ ಒಂದೊಂದು ರೀತಿಯ ಡಿಸೈನ್ ಇರುತ್ತೆ. ನಮಗೆ ಕೆಲವು ಡಿಸೈನ್ ಇಷ್ಟ ಆಗುತ್ತೆ, ಕೆಲವು ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲ ಕಡೆಯೂ ನಾನು ಒಂದು ರೌಂಡ್ ತಿರುಗಾಡ್ತಾ ಇದ್ದೀನಿ. ಇಲ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಕೆಲವು ಇಂಟೀರಿಯರ್ಗೆ ನಾನು ಶೋ ಪೀಸಸ್ ಅದು ಇದೆಲ್ಲ ಇಲ್ಲಿ ನಾನು ಬುಕ್ ಮಾಡಿದ್ದೀನಿ. ಹಾಗೂ ಇಲ್ಲೇ ಇಡ್ಲಿಕ್ಕೆ ಹೇಳಿದ್ದೀನಿ, ನಾಡಿದ್ದು ತಗೊಂಡು ಹೋಗೋಣ ಅಂತ ಹೇಳಿ.
ಓಕೆ, ಇವಾಗ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಮನೆಗೆ ಮೇನ್ ದಾರಂತ ಹಾಕ್ತಾ ಇದ್ದಾರೆ, ಹಾಗೆ ನಾವು ಹೊರಟಿದ್ದೀವಿ ಎಲ್ಲರೂ. ಅಲ್ಲಿ ಹೋಗಿ ತೋರಿಸ್ತೀನಿ.
ಮೈಸೂರಿನಿಂದ ಈ ದಾರ ಅಂತ ಬಂದಿದೆ ನಮಗೆ ಇವತ್ತು. ಫ್ರೇಮ್ ಅಂತ ಹೇಳ್ತೀವಿ ನೋಡಿ, ಮುಂಬಾಗಿಲ ಫ್ರೇಮ್. ಇದು ಮೇನ್ ಅಂದರೆ ಎಲ್ ಯಾವುದೆಲ್ಲ ಮೇನ್ ಭಾಗ ಉಂಟು ನೋಡಿ ನಮ್ಮ ಮನೆಯಲ್ಲಿ, ಅದರಲ್ಲಿ ಕೂಡ ಇದು ಒಂದು ದೊಡ್ಡದು ಭಾಗ ಅಲ್ವಾ. ಮುಂಬಾಗಿಲು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಗಟ್ಟಿ ಇರುತ್ತೆ, ಅಷ್ಟು ಒಳ್ಳೆಯದು, ಸೇಫ್ಟಿಯಿಂದ ಹಿಡಿದು ಎಲ್ಲದಕ್ಕೂ ಕೂಡ. ಹಾಗಾಗಿ ಇದು ನನಗೆ ಕುಣಾಲ್ ಗಿಫ್ಟಾಗಿ ಕೊಟ್ಟಿದ್ದು. ಮೈಸೂರಿನಿಂದ ಖುದ್ದಾಗಿ ಅವನು ಮಾಡಿಸಿ ನನಗೆ ಕಳಿಸಿಕೊಟ್ಟಿದ್ದಾನೆ. ಹಾಗೂ ಬಾಗಿಲು ಕೂಡ ಅವನೇ ನನಗೆ ಕಳಿಸಿಕೊಡ್ತಾ ಇದ್ದಾನೆ. Thank you so much Kunal.
Okay, ಇವಾಗ ಆಯಿತು ನಮ್ಮದು. ಇದು ಎಂತ ಮೇನ್ ಡೋರಿಗೆ ಇದು ಕೂರಿಸಿ ಫಿಕ್ಸ್ ಮಾಡಿ, ಹಾಗೂ ಅದರೊಂದಿಗೆ ಊಟ ಎಲ್ಲ ಆಯಿತು.
ಎಂತ ಫಿಕ್ಸ್ ಮಾಡು.
ಅಂದರೆ ಊಟ ಆಗಿ ಇವಾಗ ಎಲ್ಲಿ ಹೋಗುದು ನಾವು?
City centre.
C C
City centre decors.
C C. ಮತ್ತೆ ಇನ್ನೊಂದು ಎಂತದ ಹೇಳಿದ್ರಲ್ಲ, ಡೆಕೋರ್ಸ್ಗೆ ಹೋಗ್ಬೇಕು, ಅದು ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಒಬ್ರು ಹೇಳಿದ್ರು,
ಒಂದು ಸಿಕ್ತು, ಡೆಕಾರ್ಸ್ ಅಂಡ್ ಡೆವಲಪರ್ಸ್ ಅಂತ, corporate office in Mangalore.
developers ಏ ಡೆವಲಪರ್ಸ್.
ಮಕ್ಕ.
ಒಬ್ರು ಹೇಳಿದ್ದಾರೆ ಡೆಕೋರ್ಸ್ಗೆ ಹೋಗಿ ಅಕ್ಕ, ಅಲ್ಲಿ ಎಲ್ಲ ಸಿಗುತ್ತೆ ಎ ಟು ಝೆಡ್ ನಿಮಗೆ ಬೇಕಾಗಿದ್ದು ಅಂತ ಹೇಳಿ. ಅದು ಎಲ್ಲಿ ಅಂತ ಈಗ ಗೊತ್ತಾಗ್ತಾ ಇಲ್ಲ. ಓಕೆ, ಇವಾಗ ಹೋಗೋಣ ಸಿ ಸಿಗೆ ಫಸ್ಟಿಗೆ, ಆಮೇಲೆ ನೋಡೋಣ. ಇವಾಗ ಸಿ ಸಿಗೆ ಬಂದಿದ್ದೀವಿ, ಸಿಟಿ ಸೆಂಟರ್.
ಮನೆ ತುಂಬ ಒಳ್ಳೆ ಉಂಟಲ್ಲ, ಮನೆ ಒಂದು ಜಾಲಿ ಉಂಟು.
ಹ್ಮ್ ಹಾಗೆ ನಾನು ಮಾಡಿದ್ದಾಗೆ.
ಓ ಹೌದಾ?
ಹ್ಮ್ ಮತ್ತೆ ಹೇಗಿದ್ದಾರೆ ನಿನ್ನ ಹೆಂಡತಿ ಮಕ್ಕಳು?
ಮತ್ತೆ ಎಲ್ಲಿ ಹೇಗಿದ್ರಂತ? ಹ್ಮ್ ಹೆಂಡತಿ ಮಕ್ಕಳೆಲ್ಲ ಒಳ್ಳೆದ್ದಾರೆ, ಚೆನ್ನಾಗಿದ್ದಾರೆ.
ಹೆಂಡತಿ ಮಕ್ಕಳು ಹೇಗಿದ್ದಾರೆ? ಹೌದಾ, ಒಳ್ಳೆಯಿದ್ದಾರೆ. ಮತ್ತೆ ಅವಳೆಂತ ಸಿಕ್ಸ್ ಸ್ಟ್ಯಾಂಡರ್ಡ್ ಅಂತೆ ನಿನ್ನ ಮಗ್ ಮಗು ಮಗು ಈಗ.
ನಿನ್ನ ಮಾವ.
ಅಯ್ಯೋ, ನಿಜವಾಗ್ಲೂ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ ನೋಡಿ. ಇವಾಗಿನ ಟೈಮಲ್ಲಿ ನಾನು ಎನಿಸ್ತೀನಿ, ಮದುವೆ ಮಾಡೋದು ಕೂಡ ತುಂಬ ಈಸಿ, ಆದರೆ ಮನೆ ಕಟ್ಟೋದು ತುಂಬ ಕಷ್ಟ. ಎಷ್ಟೊಂದು ಸೆಲೆಕ್ಟ್ ಮಾಡಬೇಕು, ಎಷ್ಟೊಂದು ಹುಡುಕ್ಬೇಕು, ನಮಗೆ ಬೇಕಾಗಿದ್ದು ನಾವು ತರಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ನಾನಂತೂ ಫುಲ್ಲು ಟಯರ್ಡಾಗಿ ಹೋಗಿದ್ದೀನಿ. ಇಲ್ಲಿ ಒಳ್ಳೊಳ್ಳೆ ಈ ರೀತಿ ಉಕ್ಸು ಹ್ಯಾಂಗರೆಲ್ಲ ಇತ್ತು. ನಿಮಗೆ ಅಂದರೆ ಒಂದೇ ಹ್ಯಾಂಗರಲ್ಲಿ ತುಂಬ ಬಟ್ಟೆನೆಲ್ಲ ಇಡ್ಬೋದು, ನಿಮ್ಮ ಸ್ಪೇಸ್ ಕೂಡ ಇದರಿಂದ ಉಳಿಯುತ್ತೆ.
ಕ್ಲೀನಿಂಗ್ ಮಾಡೋದು,
ಕ್ಲೀನಿಂಗ್ ಮಾಡೋದು ಒಳ್ಳೆ ಕೆಲಸ.
Clean India.
Okay, centre table ಒಂದು ಈಗ ಚೂಸ್ ಆಯ್ತು ಇಲ್ಲಿ ಫೈನಲಿ. ಇವಾಗ ಏನು ಮಾಡೋದು, ಇನ್ನೊಂದು ಕಡೆ ಹೋಗ್ಲಿಕ್ಕೆ ಉಂಟು. ಇಲ್ಲೇ ಒಂದು ಅರ್ಬನ್ ಲ್ಯಾಡರ್ ಅಂತ ಉಂಟು, ಅಲ್ಲಿ ಏನೆಲ್ಲ ಉಂಟು ನೋಡಬೇಕು. ಚೆನ್ನಾಗಿ ಸಿಕ್ತು ಸೆಂಟರ್ ಟೇಬಲ್ ಒಂದು, ಆದರೆ ನಾನು ಎನಿಸಿದ ಹಾಗೆ ಸಿಗಲಿಲ್ಲ ನನಗೆ. ಪರವಾಗಿಲ್ಲ, ಏನು ಮಾಡೋದು, ಕೆಲವೊಮ್ಮೆ ಆಗುತ್ತೆ. ಹ್ಞೂ ಅಲ್ಲಿಂದ ನಾವು ಅರ್ಬನ್ ಲ್ಯಾಡ್ರಿಗೆ ಹೋದ್ವಿ, ಮತ್ತೊಮ್ಮೆ ಇನ್ನೊಂದು ಹೋಮ್ ಸೆಂಟರ್ಗೆ ಹೋದ್ವಿ. ಈ ರೀತಿ ಎಷ್ಟು ಕಡೆ ನಾವು ತಿರುಗಾಡಿದ್ವಿ ಅಂತಿಲ್ಲ. ಒಂದು ದಿನದಲ್ಲಿ ಸುಮಾರು ಕಡೆ ನಾವು ಸೋಫಾ, ಸೆಂಟರ್ ಟೇಬಲ್ ಅದು ಇದು ಬೇಕಂತೇಳಿ ಮತ್ತೆ ಮಾರ್ಕೆಟ್ ನೈಂಟಿ ನೈನ್ಗೆ ಹೋದ್ವಿ. ಅಲ್ಲೆಲ್ಲ ಕಡೆ ತಿರುಗಾಡಿ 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 ಈಗ ಸಾಕಾಗಿದೆ ನಿಜವಾಗ್ಲೂ.
ವಿನೋದಟು, you are under arrest.
Okay, ಇಷ್ಟೆಲ್ಲ ತಿರುಗಾಡಿ ಆದಮೇಲೂ ನಮ್ಮ ಪಯಣ ನಿಲ್ಲಿಲ್ಲ. ಇಲ್ಲಿ ಇವಾಗ ನಾವು ಕ್ರೋಮ್ ಇದುಂಟು ನೋಡಿ, ಅಲ್ಲಿ ಒಂದು ಹೋಮ್ ಟೌನ್ ಅಂತ ಉಂಟು, ಅಲ್ಲಿಗೆ ಕೂಡ ಬಂದ್ವಿ. ಇಲ್ಲಿ ಏನಾದರೂ ಸಿಕ್ಕಿದರೆ ಇದು ಮಾಡೋಣ ಅಂತ ಹೇಳಿ, ಯಾಕೆಂದರೆ ನನಗೆ ಒಂದು ಸೋಫಾ ಬೇಕಿತ್ತು. ಆ ಸೋಫಾಕ್ಕೋಸ್ಕರ ಎಲ್ಲ ಕಡೆ ನಾನು ಹುಡುಕಾಡ್ತಾ ಇದ್ದೀನಿ, ಆದರೆ ಇನ್ನೂ ಕೂಡ ನನಗೆ ಅದು ಸಿಗಲಿಲ್ಲ.
ನೋಡಿ ಅವಸ್ಥೆ ನೋಡಿ,
ಏನ್ ಬಜ್ಜು?
ನೋಡಿ.
ಅವಸ್ಥೆ ನೋಡಿ, ಅವಸ್ಥೆ ನೋಡಿ.
ಓಕೆ, ಇವಾಗ ನಾವು ಇದಕ್ಕೆ ಹೋಗ್ತಾ ಇದ್ವಿ. ಫರ್ನಿಚರ್ ಎಲ್ಲ ಕೆಲವು ನೋಡಿದ್ವಿ, ಹೋಮ್ ಥಿಯೇಟರ್ಗೆ ನಮಗೆ ಹಾಗೂ ಡೈನಿಂಗ್ ಟೇಬಲ್ ಅದು ಇದು ಎಲ್ಲ ಬೇಕಿತ್ತು. ಹಾಗೆ ಅವತ್ತು ನಾವು ಮೆಟ್ರೋಗೆ ಹೋಗಿದ್ವಿ. ಇಲ್ಲಿ ಕಾಸರ ಕಾಸರಗೋಡು ಕೇರಳ ಕೇರಳ ಬಾರ್ಡರ್
ಕಾಸರಗೋಡು ಕೇರಳ ಬಾರ್ಡರ್.
ತಲಪಾಡಿ ತಲಪಾಡಿ.
ತಲಪಾಡಿ ಯಾವುದು ಅಲ್ಲಿ. ಇವತ್ತು ಅಂದರೆ ಇನ್ನು ಕೂಡ ಕೆಲವು ಅದರ ಬಗ್ಗೆ ಮಾತಾಡಲಿಕ್ಕಿತ್ತು, ನೋಡ್ಕೊಂಡೆಲ್ಲ ಬಂದಿದ್ವಿ. ಹಾಗೆ ಇವತ್ತು ಅವರ ಓನರ್ ಬಂದಿದ್ದಾರೆ ಅಂತ ಅವತ್ತು ಸಿಕ್ಕಿರಲಿಲ್ಲ. ಹಾಗೆ ಅವರ ಹತ್ರ ಫೈನಲೈಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ನಾವು. ಫಸ್ಟಿಗೆ ಮನೆ ಕಡೆ ಹೋಗಿ ಅಲ್ಲಿ ಏನೆಲ್ಲ ಕೆಲಸ ಆಗ್ತಾ ಉಂಟು ನೋಡಿ ಆಮೇಲೆ ಸೀದಾ ಹೋಗೋದು. ಟೈಮು ತುಂಬ ಶಾರ್ಟೇಜ್ ಉಂಟು ನಮ್ಮ ಹತ್ರ, ಹಾಗಾಗಿ ನೋಡಬೇಕು ಎಷ್ಟು ಬೇಗ ಎಲ್ಲ ಆಗುತ್ತೆ ಅಂತ. ರಿಕ್ಲೈನರ್ ಅದು ಇದೆಲ್ಲ ನಮಗೆ ಬೇಕು ಇವಾಗ ಹೋಮ್ ಥಿಯೇಟರ್ಗೆಲ್ಲ, ಅದನ್ನು ಇವಾಗ ನಾವು ಮಾಡ್ತಾ ಇದ್ದೀವಿ. ತಿಮ್ಮಿ ಹೇಗಾಯಿತು?
ಎಸ್ ಗುಂಡ,
ನಿನ್ನೆ ಮೊನ್ನೆಯಿಂದ ತಿರುಗಾಡೋದೇ ತಿರುಗಾಡೋದು.
ಈಗ ನಂದು ನನ್ನ ಟೈಮ್. ಈಗ ಇಷ್ಟು ದಿನ ನನ್ಗೆ ಬಿಟ್ಟು ಹೋಗ್ತಿದ್ರಲ್ಲ,
ಹಾಂ,
ಯಾವಾಗ?
ಈಗ ನಂದು free time, jolly enjoy time.
Enjoy time. ಹಾಗೆ ಫುಲ್ಲು ನಿನ್ನೆ ಎಷ್ಟು ಮಾಲ್ ತಿರುಗಾಡಿದ್ವಿ ಅಂತ ಇಲ್ಲ ಎಲ್ಲ ಕಡೆ. ಹಾಗೂ ಇವತ್ತು ಹಾಂ ಹೌದು, ಮೊನ್ನೆ ಕೂಡ ಅಮ್ಮನೊಂದಿಗೆ ಎಲ್ಲ ಕಡೆ ಹೋದ್ವಿ.
ಮಾಲ್ ಮತ್ತೆ ಅದೇ ರಿಕ್ಲೈನರ್ಸ್ಗೆಲ್ಲ ಎಷ್ಟು ಶಾಪ್ ಹೋದ್ವಿ ಅಂತೆಲ್ಲ. ಹ್ಮ್
ಇವತ್ತು ಮತ್ತೊಮ್ಮೆ ಹೋಗ್ತಾ ಇದ್ವಿ.
ದಿನಕ್ಕೊಬ್ಬೊಬ್ರು ಗೆಸ್ಟ್.
ಹೌದು, ಇವತ್ತು ಇವನು ಬಂದಿದ್ದಾನೆ. ರಾಯ್ ಬಾಬನಿಗೆ ಹುಷಾರಿಲ್ಲ, ನನಗೆ ತುಂಬ ಇದಾಗಿದೆ.
ಹುಷಾರಿಲ್ಲ ಪಾಪ.
ಇವತ್ತು ನಾವು ಮೆಟ್ರೋದಲ್ಲಿ ಮತ್ತೊಮ್ಮೆ ಬಂದ್ವಿ, ಯಾಕೆಂದರೆ ಎಲ್ಲ ಕಡೆ ತಿರುಗಾಡಿದ್ವಿ ಅಲ್ವಾ. ಆದರೂ ನಮಗೆ ಮೆಟ್ರೋದಲ್ಲಿ ನೋಡಿದ್ದು ಸ್ವಲ್ಪ ನಮಗೆ ಇಷ್ಟ ಆಯಿತು, ಹಾಗಾಗಿ ಇವರ ಹತ್ರನೇ ಫೈನಲ್ ಮಾಡೋಣ ಅಂತ ಹೇಳಿ. ಓಕೆ, ಇವಾಗ ಇಲ್ಲಿ ಬಂದಿದ್ದೀವಿ ನಾವು, ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಹೊತ್ತಲ್ಲಿ ಕರಿಬೋದು ಒಳಗಡೆ. ಓನರ್ ಹತ್ರ ಒಂದು ಸಣ್ಣ ಮೀಟಿಂಗ್ ಉಂಟು ಇವತ್ತು, ಹಾಗೆ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಇಲ್ಲಿ ಎಂತ ಆಟ ಆಡುದಾ ಇಲ್ಲಿ? ಮತ್ತೆ ಎಂತ ಮಾಡುದು?
ಯಾಕೆ?
ಆಗ್ತಾ ಉಂಟಲ್ಲಿ.
ಪುರಿ ತಿನ್ನೋದು.
ಹಾಂ, ಇಲ್ಲ.
ಬ್ರೇಕ್ಫಾಸ್ಟ್ ಇವತ್ತು ಪೂರಿ ಹಾಗೂ ಬಾಜಿ. ನೀನೆಂತ ಮಾಡ್ತಿದ್ಯಾ? ತಿಮ್ಮಿ ಅವತ್ತು ಬೆಳಿಗ್ಗೆ ಎದ್ದೆದ್ದು ಬ್ರೇಕ್ಫಾಸ್ಟ್ ಮಾಡಿ ಉಳಿದದ್ದು ನಾವು ತಿನ್ನೋದು.
ನಾನ್ ದೋಸೆ ತಿನ್ನೋದು ನಿಮ್ಗೆ ಫ್ರೆಶ್.
ಓಕೆ, ಇವಾಗ ನೆಕ್ಸ್ಟ್ ನಾವು ಫಸ್ಟಿಗೆ ಮತ್ತೊಮ್ಮೆ ನಮ್ಮದು ಸೇಮ್ ಅದೇ ರುಟೀನ್ ಫರ್ನಿಚರ್ ಹುಡುಕಾಟ. ಫಸ್ಟಿಗೆ ಜೆ ಒನ್ ಅಂತ ಹೇಳಿ ಒಂದು ಫರ್ನಿಚರ್ ಇದೆ, ಅಲ್ಲಿಗೆ ಹೋಗಿದ್ವಿ. ಇಲ್ಲೇ ನಮ್ಮ ಪಂಪ್ವೆಲ್ ಹತ್ರ ಬರುತ್ತೆ ಇದು. ಚೆನ್ನಾಗಿದೆ ಕಲೆಕ್ಷನ್ ಇವರ ಹತ್ರ ಕೂಡ. ಆದರೆ ಒಂದು ತುಂಬ ಇಷ್ಟ ಆಯಿತು, ಕಲರ್ ನಮಗೆ ಸಿಗಲಿಲ್ಲ ಮಾತ್ರ. ಆಮೇಲೆ ಊಟ ಮಾಡಿದ್ವಿ. ನೆಕ್ಸ್ಟ್ ಮನೆ ಹತ್ರ ಹೋಗಿದ್ವಿ, ಅಲ್ಲಿದೆಲ್ಲ ಸ್ವಲ್ಪ ಕೆಲಸ ಮುಗಿಸಿ ಮತ್ತೆ ಬಂದ್ವಿ.
ಇಲ್ಲೇ ಇಲ್ಲಿಂದ ರೈಟ್ ಈ ಆ ರೋಡಲ್ಲಿ ಹೋಗ್ಬೋದು ಒಳಗಡೆ.
ಓಕೆ.
ಜಾತ್ರೆ ಟೈಮ್ ಬನ್ನಿ ಬನ್ನಿ.
ಜಾತ್ರೆ ಹದಿಮೂರಕ್ಕೆನಾ?
ಬಾರಿ ಒಳ್ಳೆ. ಹೌದು, ರಥೋತ್ಸವ ಇರ್ತದೆ, ಆ ರಥೋತ್ಸವ ಟೈಮಲ್ಲಿ ಬನ್ನಿ, ಫುಲ್ ರಶ್ ಇರ್ತದೆ.
ಆಯ್ತು, ಆಯ್ತು, ಬರ್ರಿ.
ಓಕೆ, ಬ್ರೇಕ್ಫಾಸ್ಟ್ ಆದಮೇಲೆ ಸೀದಾ ನಾವು ಮನೆ ಹತ್ರ ಹೋಗಿದ್ವಿ. ಅಲ್ಲಿಂದ ಇವಾಗ ಸಂಜೆಗೆ ನಾವು ಮತ್ತೊಮ್ಮೆ ಫರ್ನಿಚರ್ ಹುಡುಕ್ಲಿಕ್ಕೆ ಹೋಗ್ತಾ ಇದ್ವಿ. ಒಂದು ಸ್ನ್ಯಾಕ್ಸ್ ಆಯಿತು. ಸ್ನ್ಯಾಕ್ಸ್ ಆಗಿ ಇವಾಗ ನಾವು ಫಸ್ಟಿಗೆ ಡಮ್ರುಗೆ ಹೋಗಿದ್ವಿ. ಡಮ್ರು ಅಲ್ಲಿ ಫಸ್ಟಿಗೆ ನೋಡ್ತಾ ಇದ್ವಿ, ಯಾವುದೆಲ್ಲ ಬೇಕಿದ್ದರೆ ಬೇಕಾ ಇಲ್ವಾ ಏನು ಅಂತ ಹೇಳಿ. ಸಾಕಾಗಿ ಹೋಗಿದೆ ಹುಡುಕ್ತಾ ಹುಡುಕ್ತಾ. ಕೆಲವೊಮ್ಮೆ ಕಲರ್ ಸಿಗಲ್ಲ ನಮಗೆ ಇಷ್ಟವಾಗಿದ್ದು. ಕೆಲವು ಸೋಫಾ ಇಷ್ಟ ಆಗುತ್ತೆ, ಆದರೆ ಅದರ ಕಲರ್ ಇರಲ್ಲ. ಕೆಲವು ನಮ್ಮ ಬಜೆಟ್ಗಿಂತ ತುಂಬ ಹೈ ಇರುತ್ತೆ. ಹಾಗೆ ಎಲ್ಲ ನೋಡ್ತಾ ಇದ್ವಿ. ಈಗ ಡಮ್ರು ಆಗಿದ್ದೆ, ರಾಯಲ್ ಓಕ್ ಅಂತ ಉಂಟು ನೋಡಿ, ಅಲ್ಲಿಗೆ ಹೋದ್ವಿ. ಅಲ್ಲಿ ಕೂಡ ಹುಡುಕಾಡ್ತಾ ಇದ್ವಿ. ಎಷ್ಟು ಫರ್ನಿಚರ್ ಅಂಗಡಿ ಮಂಗಳೂರಲ್ಲಿರುವಂಥದ್ದೆಲ್ಲ ನಾವು ಹುಡುಕಿ ಆಯಿತು. ಕೆಲವು ನಾವು ಚೂಸ್ ಮಾಡಿ ಕೂಡ ಆಗಿದೆ. ನಾನು ಹೇಳಿದೆ ನೋಡಿ, ಮನೆಯಲ್ಲಿ ಸೆಟ್ ಮಾಡುವಾಗ ನಾನು ಹೇಳ್ತೀನಿ ಎಲ್ಲೆಲ್ಲಿಂದ ಯಾವುದು ಯಾವುದು ತೊಗೊಂಡು ಬಂದಿದ್ದು ಅಂತ ಹೇಳಿ. ಓಕೆ, ಹುಡುಕಿ ಹುಡುಕಿ ಎಲ್ಲ ಕಡೆ ಆಯಿತು ನಮ್ಮದು. ಫುಲ್ ಸುಸ್ತಾಗಿದೆ. ಎಷ್ಟು ಅಂಗಡಿಗೆಲ್ಲ ಹೋದ್ವಿ, ಫರ್ನಿಚರ್ ಅಂಗಡಿಗೆ ಅಂತ ಇಲ್ಲ ನಾವು. ಓಕೆ, ಕೆಲವು ಕಡೆ ಚೂಸ್ ಮಾಡಿದ್ವಿ. ಆದರೆ ಇನ್ನೂ ಕೂಡ ನನ್ನ ರೂಮಿಗೆ ಒಂದು ನನಗೆ ಆರೆಂಜ್ ಕಲರ್ ಸೋಫಾ ಬೇಕಿತ್ತು, ಅದು ಸಿಗಲಿಲ್ಲ. ಆ ಆರೆಂಜ್ ಕಲರ್ ಯಾವುದು ಬೇಕು ನೋಡಿ, ಆ ಕಲರಲ್ಲಿ ಸಿಗಲಿಲ್ಲ ನನಗೆ. ಪರವಾಗಿಲ್ಲ, ನೋಡೋಣ. ಇನ್ನು ಸಿಗದಿದ್ರೆ ಏನು ಮಾಡೋದು, ಅಡ್ಜಸ್ಟ್ ಮಾಡೋದು ಅಷ್ಟೇ. ಎಲ್ಲನೂ ಆಗ ಆಗಲೇಬೇಕಂತ ಹೇಳಿ ಇಲ್ಲ, ಹಾಗೂ ಎಲ್ಲನೂ ಸಿಗುತ್ತೆ ಅಂತಲೇ ಏನೂ ಇದಿಲ್ಲ ಅಲ್ವಾ. ಪರವಾಗಿಲ್ಲ. ಇವತ್ತಿನ ನಾನು ಎರಡು ಮೂರು ದಿನದಿಂದ ಎಲ್ಲೆಲ್ಲ ಶಾಪಿಗೆಲ್ಲ ತಿರುಗಾಡಿದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.